ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಕರ್ಣ ತನ್ನ ಹಾವಳಿಯನ್ನು ಎಬ್ಸೋಕೆ ಶುರು ಮಾಡಿಕೊಂಡೇ ಬಿಟ್ಟ. ಏನಪ್ಪ ಇದು, ಕಟ್ಟಾಕಿರೋ ಕಾರಣ ಒಮ್ಮೆಲೆ ರಿಷಿ ಬರ್ತದಾಗೆ ತನ್ನ ಹವಾನ ಎಬ್ಬಿಸ್ತದಾನೆ. ಹಾಗಿದ್ರೆ ಇಲ್ಲಿ ಸಾಮ್ರಾಟ್ ಸೋತು ಹೋಗ್ಬಿಟ್ನ, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯ ತುಂಬಾ ಆರಾಮದಾಳೆ, ಅವಳ ಮನಸ್ಸಿಗೆ ಏನೋ ಒಂದು ರೀತಿ ನೆಮ್ಮದಿ ಸಿಕ್ಕಿದೆ. ಇಲ್ಲಿ ಯಶೋಧ ಅವರು ಹೇಳಿದ ಅಷ್ಟು ಮಾತುಗಳು ಸಾಹಿತ್ಯ ತಲೆಗೆ ಹೋಗಿದೆ, ಮನಸ್ಸಿಗೆ ಅರ್ಥ ಆಗಿದೆ. ಇಷ್ಟು ದಿನ ಎಲ್ಲ ಮುಗ್ದೇ ಹೋಯಿತು ಅಂತ ಕುಗ್ಗೋಗಿದೆ. ಆದರೆ ಅಕ್ಕ ನಿಮ್ಮ ಮಾತು ಕೇಳಿದ ಮೇಲೆ ಎಲ್ಲವೂ ಕೂಡ ಧೈರ್ಯ ಬರ್ತದೆ, ಮತ್ತೆ ಮೊದಲಾಗೆ ಆಗ್ತಿದ್ದೀನಿ ಅಂದಾಗ, ಹೌದು ಸಾಹಿತ್ಯ, ನಿಮ್ಮ ತಂದೆ ಹೇಳ್ಕೊಟ್ಟಿರೋ ಜೀವನದ ಪಾಠದ ಮುಂದೆ ಇದೇನೇನು ಅಲ್ಲ, ನಿನ್ಗೆ ಯಾವಾಗಲೇ ಇದ್ರೂ ಬೇಜಾರಾದರೂ ನನ್ನ ಫೋನ್ಗೆ ಫೋನ್ ಮಾಡು, ನನ್ನನ್ನು ಭೇಟಿ ಮಾಡು ಅಂತ ಹೇಳ್ತಾರೆ ಯಶೋಧ. ಖಂಡಿತ ಅಕ್ಕ ಅಂತ ಹೇಳ್ತಾರೆ. ನಂತರ ಈ ಕಡೆ ಸಾಹಿತ್ಯ ಮನೆಗೆ ಬಂದಿದ್ರ. ಅದಕ್ಕೂ ಮೊನ್ನೆ ಇಲ್ಲಿ ಚಿಕ್ಕಮ್ಮನ ಹಾವಳಿ ಜಾಸ್ತಿ ಆಗಿದೆ. Because ಇಲ್ಲಿ ಚಿಕ್ಕಮ್ಮ ಪದೇ ಪದೇ ಸಾಹಿತ್ಯನ ಬೈಯೋದು ತಾತಂಗೆ ಇಷ್ಟ ಆಗ್ತಿಲ್ಲ. ಈ ಕಡೆ ಊಟ ತಂದು ಕೊಟ್ಟರೆ ಊಟ ಮಾಡಿ ಅಂದರೆ ಇಲ್ಲ, ನಾನು ಊಟ ಮಾಡಲ್ಲ, ನಂಗೆ ಊಟ ಬೇಡ ಅಂತ ಹಠ ಮಾಡ್ತಿದ್ದಾರೆ. ಈ ಕಡೆ ಸಾಹಿತ್ಯ ಬರ್ತಿದ್ದಾಗೆ, ತಾತ ಊಟ ಮಾಡು ತಾತ ಅಂದಾಗ, ಇಲ್ಲ ಪುಟ್ಟಿ ನಾನು ಊಟ ಮಾಡಲ್ಲ, ನನಗೆ ಬೇಡ, ನೀನೇ ರೀತಿ ಇರಬೇಕಿದ್ರೆ ನಾನೇ ಊಟ ಮಾಡೋದು ಅಂತಿದ್ರೆ ನಾನು ಮೊದಲಾಗೆ ಇದ್ದೀನಲ್ಲ, ಹೇಗಿದ್ದೀನಿ ನಾನು, ಮಾಮೂಲಿ ಹೇಗಿದ್ದೀನೋ ಹಾಗೆ ಇದ್ದೀನಿ ಅಂತಿದ್ರೆ ಈ ಕಡೆ ತಮ್ಮ ಕೂಡ ಇಲ್ಲ ಅಕ್ಕ ನೀನು ಮೊದಲಾಗಿಲ್ಲ, ನೀನು ಎಷ್ಟು ಆ್ಯಕ್ಟಿವ್ ಆಗಿರ್ತದೆ, ಹೇಗಿರ್ತದೆ, ಯಾವಾಗಲೂ ಕೂಡ ನಗ್ನಗ್ತಾ, ಆಗ ಆದರೆ ಇವಾಗ ನೀನು ಆ ರೀತಿ ಇಲ್ಲ ಅಕ್ಕ, ತುಂಬಾ ಕುಗ್ಗೋಗಿದ್ಯಾ, ಯಾವಾಗಲೂ ಬೇಜಾರಲ್ಲಿರ್ತೀಯ, ಸೈಲೆಂಟಾಗಿರ್ತೀಯ, ನೀನು ಚುರುಕಾಗಿರಬೇಕು, ಆ ರೀತಿ ಇದ್ರೇ ನೀನು ಚಂದ ಅಂತ ಹೇಳಿದಾಗ, ಇಲ್ಲ ಇನ್ನು ಮುಂದೆ ಅದೇ ರೀತಿ ಇರ್ತೀನಿ, ಮೊದಲಿನ ಪುಟ್ಟಿಯಾಗಿ ಪುಟ ಪುಟ ಚಿಟಪುಟ ಅಂತ ಮಾತಾಡ್ತಾ ಅಂತ ಹೇಳ್ತಾರೆ. ತಾತ ಇವಾಗ ಊಟ ಮಾಡ್ತೀಯಾ, ನೀನು ಪುಟ್ಟಿನೇ ಹೇಳ್ತಿರೋದು ಅಂತ ಹೇಳ್ತಾರೆ. ಫೈನಲಿ ಎಲ್ರಿಗೂ ಖುಷಿ ಆಗುತ್ತೆ, ಸಾಹಿತ್ಯ ಮತ್ತೆ ಮೊದಲಾಗ ಆಗ್ತಿದ್ದಾಳೆ. ಈ ಕಡೆ ಚಿಕ್ಕಮ್ಮಂಗಂತೂ ತಡ್ಕೊಳಕ್ಕೆ ಆಗ್ತಿಲ್ಲ, ಫುಲ್ ಯೂಟರ್ನ್ ನೋಡ್ಬಿಟ್ಟಿದ್ದಾರೆ ಅವ್ರು ಮೊದಲೇ ಹೇಗಿದ್ರು ಅದಕ್ಕೆ. ನಂತರ ಈ ಕಡೆ ಸಾಮ್ರಾಟ್ ಜೊತೆ ಕರ್ಣ ಮಾತಾಡ್ತಿದ್ರೆ ಕರ್ಣಂಗೆ ಅರ್ಥ ಆಗತ್ತೆ ಸಾಹಿತ್ಯ ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡು ಈತ ನನ್ನ ಮೇಲೆ ಅಟ್ಯಾಕ್ ಮಾಡ್ತಿದ್ದಾನೆ ಅಂತ. ಬಟ್ ಅಷ್ಟರಲ್ಲಿ ಇಲ್ಲಿ ಕರ್ಣನ ಅತ್ತೆ ಮಗಳನ್ನ ಕರ್ಸಿರ್ತಾನಲ್ವ, ತನ್ನ ಫ್ರೆಂಡ್ಸ್ ಜೊತೆ ಅಲ್ಲಿ ಹೀರೋ ಸಾಮ್ರಾಟ್ ಹೋಗಿ ಸೆಲ್ಫಿ ತಗೊಳ್ಳೋಣ ಬನ್ನಿ ಅಂತ ಹೇಳಿ ಸೆಲ್ಫಿ ತಗೋತಿದ್ದಾರೆ. ನಂತರ ಇಲ್ಲಿ ಕರ್ಣನು ನಿಲ್ಸ್ಕೊಂಡು ಸೆಲ್ಫಿ ತಗೋತಾರೆ. ಈ ಕಡೆ ಕರ್ಣ ಸ್ಮೈಲ್ ಮಾಡ್ತಿಲ್ಲ, ಸಾಮ್ರಾಟೇ ಒಂದು ಮಾತನ್ನ ಹೇಳಿ ಸ್ಮೈಲ್ ಕೂಡ ಮಾಡಿಸ್ತಾರೆ. ನಂತರ ಇಷ್ಟ ಇಲ್ಲದೆ ಇದ್ರೂ ಕೂಡ ಫೋಟೋದಲ್ಲಿ ಬೀಳ್ತಾನೆ. ನಂತರ ನಿನ್ಗೆ ಇವ್ರು ಗೊತ್ತಿದೆಯಾ ಕರ್ಣ ಅಂತ ಹೇಳಿದಾಗ, ಏನಿಲ್ಲ, ಈಗ ಹತ್ತು ನಿಮಿಷದಲ್ಲಿ ಪರಿಚಯ ಆಗಿದ್ದು ಮಾತಾಡ್ತಿದ್ದೆ ಅಷ್ಟೇ ಅಂತ ಹೇಳ್ತಾರೆ. ನಂತರ ಸರಿ ಬಾ ಹೋಗೋಣ ಅಂತ ಹೇಳಿ ಸಾಮ್ರಾಟ್ಗೆ ಒಂದು ಲುಕ್ಕನ್ನು ಕೊಟ್ಟು ತನ್ನ ಅತ್ತೆ ಮಕ್ಕಳು ಕರ್ಕೊಂಡು ಹೋಗಬೇಕು. ಅಷ್ಟರಲ್ಲಿ ಅವನ ಫ್ರೆಂಡ್ ಸಾಹಿತ್ಯ ಮದುವೆನ ನಿಲ್ಲಿಸೋದಕ್ಕೆ ಕಾರಣ ಆಗಿದ್ನಲ್ವ, ಹಾಸ್ಪಿಟಲ್ನ ಸೇರಿದ್ರಲ್ವ, ಸತ್ತು ಹೋಗ್ಬಿಡ್ತೀನಿ ಅಂತ, ಆ ಫ್ರೆಂಡ್ ಒಂದು ಹುಡುಗಿ ಜೊತೆ ಹೋಗೋದನ್ನು ನೋಡ್ಬಿಡ್ತಾರೆ. ಅದು ನಿನ್ನ ಫ್ರೆಂಡ್ ಅಲ್ವಾ ಅಂತ ಕೇಳ್ತಾ ಇದ್ರೆ, ಹೌದು ಬಾ ಹೋಗೋಣ ಅಂತ ಹೇಳಿ ಅವ್ರನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಾರೆ.
ಅವ್ರನ್ನೇ ಫಾಲೋ ಮಾಡ್ಕೊಂಡು ಹೋದಾಗ ಅವ್ರು ಒಂದು ರೆಸ್ಟೋರೆಂಟ್ಗೆ ಹೋಗ್ತಾರೆ. ಅದೇ ರೆಸ್ಟೋರೆಂಟ್ಗೆ ಹೋಗ್ತಾರೆ. ಅವಳು ಆಲ್ರೆಡಿ ಆ ಹುಡುಗಿ ತನ್ನ ಜೀವನದಿಂದ ಹೋಗಿದ್ದಾಯ್ತು. ನಿಜವಾಗ್ಲೂ ಕೊರ್ಕೊಂಡು ಕೂರಬಾರ್ದು, ಯಾಕಂದರೆ ನಮ್ಮನ್ನೇ ಬಿಟ್ಟು ಹೋಗಿದ್ದಾಳೆ ಅಂದರೆ ಖಂಡಿತವಾಗ್ಲೂ ನಾವು ತುಂಬಾ ಚೆನ್ನಾಗಿರ್ಬೇಕಾಗತ್ತೆ. ಹಾಗಂತ ಪ್ರೀತಿ ಮಾಡಿದ್ದ ತಾನೇ, ಆಕೆ ಕೈ ಕೊಟ್ಲು, ಇವ್ರ ಪ್ರೀತಿ ನಿಜ ಆಗುತ್ತಲ್ವ? ಆದರೂ ಕೂಡ ಇಷ್ಟು ಸುಲಭಕ್ಕೆ ಆಕೆನ ಇಷ್ಟು ಬೇಗ ಮರೆತು ಒಂದೇ ತಿಂಗಳಲ್ಲಿ ಮತ್ತೊಂದು ಹುಡುಗಿ ಜೊತೆ ಬಿಂದಾಸಾಗಿ ತಿರುಗಾಡೋದಕ್ಕೆ ಹೇಗೆ ಸಾಧ್ಯ? ಅದರಲ್ಲೂ ನೀನು ತುಂಬ ಸೂಪರ್ವಾಗಿದೆಯಾ, ನಿನ್ನಂಥ ಚೆಲುವೆನೇ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿ ಹುಡುಗಿನ ಹೊಗಳುತ್ತಾ ಇದ್ರೆ ಅಲ್ಲಿಗೆ ಕರ್ಣ ತನ್ನ ಅತ್ತೆ ಮಗಳ ಜೊತೆ ಬರ್ತಾರೆ. ಕರ್ಣ ನೀನಿಲ್ಲಿ, she is my girl friend ಅಂತ ಹೇಳಿ ಪರಿಚಯ ಮಾಡಿಕೊಡ್ತಾರೆ. ತಕ್ಷಣ ಈ ಕಡೆ ಪಕ್ಕಕ್ಕೆ ಕರ್ಕೊಂಡು ಎಳ್ಕೊಂಡು ಹೋಗ್ತಾರೆ. ಏನಿದು, ಆಲ್ರೆಡಿ ಇನ್ನೊಬ್ಬ ಗರ್ಲ್ ಫ್ರೆಂಡಾ? ಹಾಗಿದ್ರೆ ಅವತ್ತೆಲ್ಲ ಪ್ರೀತಿ ಅಂದಾಗ ಏನು ಮಾತಾಡ್ತಿದ್ಯಾ ಕರ್ಣ? ಏನು ಅವಳೇ ಮದುವೆ ಆಗಿ ಬಿಂದಾಸಾಗಿದ್ದಾಳೆ, ನಾನು ಕೊರ್ಕೊಂಡು ಸಾಯ್ಬೇಕಾ ಅಂತ ಹೇಳ್ತಿದ್ರೆ, ಆದರೂ ಕೂಡ ಇಷ್ಟು ಬೇಗ ಒಂದು ಹುಡುಗಿನ ಇಷ್ಟು ಈಸಿಯಾಗಿ ಮರ್ತ್ಬಿಟ್ಯಾ? ನಿನಗೋಸ್ಕರ ನಾನು ಹೋಗ್ಬಿಟ್ಟು ಒಂದು ಹುಡುಗಿ ಜೀವನ ಹಾಳು ಮಾಡಿಬಿಟ್ಟು ಈಗ ಅವಳ ಜೀವನ ಸರಿ ಮಾಡೋ ಕಷ್ಟ ಪಡ್ತಿದ್ರೆ ನೀನು ಆಲ್ರೆಡಿ ಇನ್ನೊಬ್ದು ಹುಡುಗಿ ಜೊತೆ ಮಜಾ ಮಾಡ್ಕೊಂಡಿದ್ಯಾ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಕರ್ಣ? ನಾನೇ ನಾವು ಹುಡುಗಿ ಜೀವನ ಹಾಳು ಮಾಡುವ ಅಂತ ಹೇಳದ್ನ, ನೀನು ತಪ್ಪು ತಿಳ್ಕೊಂಡು ಹೋಗಲ್ವಾ ಮಾಡಿದ್ದು ಅಂತ ಹೇಳ್ತಿದ್ರೆ, ಆದರೂ ಕೂಡ ನೀವು ಈ ರೀತಿ ಮಾಡ್ತಿದ್ದೀರಾ ಅಂತ ಕರ್ಣಂಗೆ ತಿಳಿಸ್ಬಹುದಿತ್ತಲ್ವಾ ಅಂತ ಹೇಳ್ತಾರೆ. ನಂತರ ಈ ಕಡೆ ಆ ವ್ಯಕ್ತಿ, ನೋಡು ಕರ್ಣ, ಅವಳು ನನ್ನ ಕೈ ಕೊಟ್ಟು ಹೋದ್ಲು, ನಿಜ ಹೇಳ್ಬೇಕು ಅಂದರೆ ಅವಳಿಗಿಂತ ಇವಳೇ ತುಂಬ ಬ್ಯೂಟಿಫುಲ್ ಆಗಿದ್ದಾಳೆ, ನಾನು ಅವಳು ಪ್ರೀತಿಸಿದ್ ನಿಜ, ಅವಳು ನನ್ನ ಕೈ ಕೊಟ್ಟ ಮೇಲೆ ನಾನು ಅವಳನ್ನ ಬಿಟ್ಟು ಹಾಕಿದ್ದೀನಿ, ಆಮೇಲೆ ನಾನು ಯಾಕೆ ಅವಳ ಜೊತೆ ಇರಬೇಕು, ಅದಕ್ಕೋಸ್ಕರ ಆರಾಮಾಗಿದ್ದೀನಿ ಅಂತ ಹೇಳ್ತಾರೆ. ಆದರೆ ಇಲ್ಲಿ ನನ್ನ ಫ್ರೆಂಡ್ಸ್ ಕಷ್ಟ ಅಂದ ತಕ್ಷಣ ಓಡ್ ಬರ್ತೀನಿ, ಹಿಂದೆ ಮುಂದೆ ನೋಡಿದೆ ಅವ್ರಿಗೆ ಸಹಾಯ ಮಾಡೋಕೆ ಬರ್ತೀನಿ. ಆದರೆ ನೀವು ಈ ಥರ ಪ್ರೀತಿ ಅನ್ನೋ ಪದದ ಅರ್ಥ ಗೊತ್ತಿದೆಯಾ ನಿಮಗೆ? ಪ್ರೀತಿ ಅಂದರೆ ನೀವು ಅಂದ್ಕೊಂಡಾಗೆ ಬೇಕಾದಾಗ ಪಡ್ಕೊಳ್ಳೋದು, ಮರೆಯೋದು, ಬಿಸಾಕೋದು ಅಲ್ಲ. ಅದಕ್ಕೆ ಅದರದ್ದೇ ಆದ ವ್ಯಾಲ್ಯೂ ಇದೆ. ಆ ಪ್ರೀತಿನ ಮರೆಯೋಕ್ಕಾಗತ್ತಾ ಅಂತ ಹೇಳಿ ಪ್ರೀತಿ ಪಾಠ ಮಾಡ್ತಾರೆ ಕರ್ಣ. ಈ ಕಡೆ ತಲೆ ತಗ್ಸಿ ನಿಂತ್ಕೋಬೇಕಾಗತ್ತೆ ಆ ಫ್ರೆಂಡ್ ಕೂಡ. ನಂತರ ನನ್ನ ಕಣ್ಮುಂದೆ ಇರಬೇಡ, ಹೊಟ್ಟೋಗು, ಇಲ್ಲ ಅಂದ್ರೆ ನಾನು ಏನು ಮಾಡ್ತೀನಿ ಗೊತ್ತಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಕರ್ಣ ತನ್ನ ಅತ್ತೆ ಮಗಳನ್ನ ಕರ್ಕೊಂಡು ಅಲ್ಲಿಂದ ಹೊರಡ್ತಾರೆ. ನಂತರ ಈ ಕಡೆ ರಿಷಿ ಅಂತೂ, ಏನು ರಿಷಿ ಸೂಪರ್ ಕಣೋ, ನೀನು ಆಡಿರೋ ನಾಟಕಕ್ಕೆ ಅಂತ ಹೀರೋನೇ ಮಂಕಾಗ್ಬಿಟ್ರಲ್ಲೋ ಅಂದಾಗ, ಹೌದೌದು, ಒಂದೇ ಹನಿ ಕಣ್ಣೀರು ಹಾಕ್ಬಿಟ್ಟು ಈ ರೀತಿ ಎಲ್ಲ ಮಾಡ್ತಿದ್ದಾನೆ, ತೊಂದರೆ ಮಾಡಿ ನನ್ನ ಬೀದಿಲಿ ಮರ್ಯಾದೆ ಕಳೆದಿದ್ದಾನೆ, ಸಾಹಿತ್ಯ ಮದುವೆ ಆಗಬಾರ್ದು ಅಂತ ಇಲ್ಲ ಇಲ್ದಿರೋದನ್ನೆಲ್ಲ ಮಾತಾಡಿದ್ದಾನೆ ಅಂತ ಹೇಳಿದ್ದೆ ತಡ ಬಂದ್ಬಿಟ್ಟ. ಅದಕ್ಕೇನೆ ರಾಕ್ಷಸನ ಮಟ್ಟ ಹಾಕಬೇಕು ಅಂದರೆ ಅವನಿಗಿಂತ ದೊಡ್ಡ ರಾಕ್ಷಸನೇ ತರಬೇಕು, ಅದನ್ನ ಬಿಟ್ಬಿಟ್ಟು ಆನೆ ಮಟ್ಟ ಹಾಕೋಕೆ ಇರುವೆ ಮಾಡೋಕ್ಕಾಗತ್ತಾ, ಇರುವೆ ತರೋಕ್ಕಾಗತ್ತಾ ಅಂತ ಹೇಳ್ತಿದ್ದಾರೆ. ಆದರೂ ನೀನು ಗೆದ್ಬಿಟ್ಟೆ ಕಣೋ ಅಂತ ಫ್ರೆಂಡ್ಸ್ ಹೇಳ್ತಿದ್ರೆ, ಹೌದು ಗೆದ್ದೆ ಅಂತ ಹೇಳಿ ಬೀಗಿ ಪಾರ್ಟಿ ಮಾಡ್ತಿದ್ದಾರೆ ರಿಷಿ. ಜೊತೆಗೆ ನಾನು ಎಂಥವನು ಅನ್ನೋದನ್ನು ಆರ್ಟಿಸ್ಟ್ ಆಗಿದ್ರು ಕೂಡ ಅವ್ನ ಮುಂದೆ ನಾಟಕ ಮಾಡಿದವನು ಅವನ ಕೈಲಿ ಕಂಡೇ ಹಿಡಿಯೋಕ್ಕಾಗಲಿಲ್ಲ ಅಂತ ಕೇಕೆ ಹಾಕ್ಕೊಂಡು ನಗ್ತಾ ಇದ್ದಾನೆ. ಆದರೆ ಏನಪ್ಪ ತಿರುಗಿ ನೋಡಿದ್ರೆ ಇಲ್ಲಿ ಕರ್ಣ ಅಟ್ಯಾಕ್ ಆಗಿದ್ದಾರೆ, ಸಾಮ್ರಾಟ್ ಕೈಯಲ್ಲಿ ಸಿಕ್ಬಿದ್ದಿದ್ದಾರೆ. ಒಂದು ಕಡೆ ರೂಮಲ್ಲಿ ಕೂಡ ಹಾಕಿದ್ದೆ ಚೇರ್ ಮೇಲೆ ಗಂಡು ಹಾಕಿ ಮುಖದಲ್ಲಿ ರಕ್ತ ಬರ್ತದೆ. ಮೈ ಗಾಡ್, ಕರ್ಣ ಸೋತ್ ಹೋಗ್ಬಿಟ್ರ, ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ವಲ್ಲ. ಫೈನಲಿ ಇಲ್ಲಿ ಸಾಮ್ರಾಟಿಂದ ರಿಷಿಗೆ ಕಾಲ್ ಬರುತ್ತೆ. ಸಾಮ್ರಾಟೇ ಕಾಲ್ ಮಾಡ್ತಿದ್ದಾನೆ ಅಂತ ಹೇಳಿ ಕಾಲ್ ರಿಸೀವ್ ಮಾಡ್ತಿದ್ದಾರೆ. ನಿನ್ನ ಕೆಲಸ ಆಯಿತು ರಿಷಿ, ನೀನು ಹೇಳ್ದಾಗೆ ಅವನ್ನ ಬಡ್ದು ಬಿಸಾಕಿದ್ದಾಗಿದೆ, ಒಂದು ರೂಮಲ್ಲಿ ಬಂದು ಕೂಡಾಕಿದ್ದೀನಿ ಬಾ ಅಂತ ಹೇಳ್ತಾರೆ. ಅಯ್ಯೋ ಅಣ್ಣ, ನಿಜವಾಗ್ಲೂ ಬರ್ತೀನಿ, ನನಗೆ ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾನೆ ಅವನು, ಅವನ್ನ ಸುಮ್ಮನೆ ಬಿಡ್ತೀನ ನಾನು, ಬಂದು ನಾನು ಎಲ್ಲವತ್ತು ಕೂಡ ತೀರಿಸ್ಕೋತೀನಿ, ಬಂದು ಅಲ್ಲಿಗೆ ಬಂದೇ ಬರ್ತಾ ಇದ್ದೀನಿ, ಎಲ್ಲಿದ್ದೀರ ಅಣ್ಣ, ಲೊಕೇಶನ್ ಕಳಿಸಿ ಅಂತ ಹೇಳ್ತಾರೆ. ಅಯ್ಯೋ ಅಣ್ಣ, ಈ ಲೊಕೇಶನ್ನ ಇಲ್ಲೇ ಪಕ್ಕದಲ್ಲಿದ್ದೀನಿ ನಾನು, ಜಸ್ಟ್ ಐದು ನಿಮಿಷ ಬಂದುಬಿಡ್ತೀನಿ ಅಂತ ಹೇಳ್ತಿದ್ದಾನೆ. ಫೈನಲಿ ಇಲ್ಲಿ ಸಾಮ್ರಾಟ್ ಕರ್ಣ ಇಬ್ಬರು ಕೂಡ ಒಂದು ಕಡೆ ಇದ್ದರೆ ಅವನ್ನ ಕಟ್ಟಾಕಿ ಇಲ್ಲ ಆರಾಮಾಗಿ ಸ್ಯಾಂಡ್ವಿಚ್ ತಿಂತಾ ಇದ್ದಾರೆ. ಈ ಕಡೆ ಸಾಮ್ರಾಟ್, ಆ ಕಡೆ ನನ್ನ ಮಾತನ್ನ ನಂಬ್ಕೊಂಡು ಆ ಕರ್ಣನ ಲಾಕ್ ಮಾಡಿ ಕಟ್ಟಾಕಿದಾನಂತ ಇವಾಗ ತೋರಿಸ್ತೀನಿ ನನ್ನ ಹವಾನ. ನನಗೆ ಹವಾ ಎಬ್ಬಿಸ್ಬಿಟ್ಟ ಅಲ್ವಾ, ರೋಡ್ ರೋಡಲ್ಲಿ ನನ್ನ ಮರ್ಯಾದೆ ಕಳ್ದ ಅಲ್ವಾ, ನೋಡ್ತಾರೋ ಅವನ್ನ ಏನು ಮಾಡ್ತೀನಿ ಈಗ, ಅವನಿಗೂ ಅದೇ ಸ್ಥಿತಿ ತರ್ತೀನಿ ಅಂತ ಹೇಳಿ ಜಾಗಕ್ಕೆ ಹೋಗೇ ಬಿಟ್ಟ. ಅಯ್ಯೋ ಅಣ್ಣ, ತುಂಬಾ ಖುಷಿ ಆಗ್ತದೆ ಇವನನ್ನ ಈ ರೀತಿ ನೋಡ್ತಿದ್ರೆ, ಎಷ್ಟೆಲ್ಲ ತೊಂದರೆ ಕೊಟ್ಟು ಹಾವಳಿ ಕೊಟ್ಟ ಗೊತ್ತಾ ಅಂತ ಹೇಳಿ ಹತ್ರಕ್ಕೆ ಹೋಗಿ, ಏ ಕರ್ಣ, ನೀನು ನನ್ನ ಬೀದಿ ಬೀದಿಲೂ ಮರ್ಯಾದೆ ಕಳೆದಿದ್ಯಾ ಅಲ್ವಾ ಸಾವಿರಾರು ಜನದ ಮುಂದೆ, ನೋಡ್ತಾ ಇರು, ನಿನಗೂ ಕೂಡ ಅದನ್ನೇ ಮಾಡ್ತೀನಿ, ನಿನ್ನ ಮರ್ಯಾದೆನೂ ಕೂಡ ಬೀದಿ ಬೀದಿಲಿ ಹರಾಜು ಹಾಕ್ತೀನಿ ಅಂತ ಹೇಳ್ತಿದ್ದಾಗೆ ಗಂಟು ಹಾಕಿದ್ದಾರೆ, ಕಟ್ಟು ಹಾಕಿದ್ದಾರೆ ಕರ್ಣನ. ಬಟ್ ಆದರೂ ಕೂಡ ಒಮ್ಮೆಲೆ ಗಂಟಿನಿಂದ ಆಚೆ ಬಂದಿದ್ದೆ, ಏನೋ ಮಾಡ್ತೀಯಾ ಅಂತ ಹೇಳಿ ರಿಷಿನ ಪ್ರಶ್ನೆ ಮಾಡ್ತಿದ್ರೆ ರಿಷಿ ಅಲ್ಲೇ ಶಾಕ್ ಆಗ್ತಿದ್ದಾನೆ. ಅಣ್ಣ ನೋಡಿ ಅಂತ ಸಾಮ್ರಾಟ್ ಕೇಳ್ತಿದ್ರೆ ಇಲ್ಲಿ ಸಾಮ್ರಾಟ್ ಮತ್ತೆ ಕರ್ಣ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಇಲ್ಲಿ ರಿಷಿಗೆ ಹಳ್ಳ ತೋಡಿದ್ದಾರೆ. ರಿಷಿ ಮಾತನ್ನ ಸಾಮ್ರಾಟ್ ನಂಬೋದ? ಕರ್ಣ ಏನು ಅನ್ನೋದನ್ನ ಸಾಮ್ರಾಟ್ ಆಲ್ರೆಡಿ ತಿಳ್ಕೊಂಡಿದ್ದಾರೆ. ಯಾವಾಗ ರೆಸ್ಟೋರೆಂಟಲ್ಲಿ ಆ ಘಟನೆ ನಡೀತು ಅಲ್ಲೇ ಗೊತ್ತಾಯ್ತು ಸಾಮ್ರಾಟ್ಗೆ ಕರ್ಣ ಏನು ಅಂತ. ಹಾಗಾಗಿ ಇಬ್ರು ರಿಷಿಗೆ ಪಾಠ ಕಲಿಸ್ಬೇಕು ಅನ್ನೋ ಪ್ಲಾನ್ ಮಾಡಿದ್ದೆ ಈ ಕಡೆ ಈ ರೀತಿ ನಾಟಕ ಮಾಡಿ ಅವನನ್ನು ಕರೆಸಿ ಅವನಿಗೆ ಒಬ್ಬರಲ್ಲ ಈಗ ಇಬ್ಬಿಬ್ರು ಅವನಿಗೆ ಗ್ರಹಚಾರ ಬಿಡಿಸಿ ಬಡ್ದು ಬಿಸಾಡ್ತಿದ್ದಾರೆ. ಹಾಗಾದ್ರೆ ಮುಂದೆ ಏನಾಗುತ್ತೆ, ಹೇಗಾಯಿತು ಅದೆಲ್ಲ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರೀಬೇಡಿ.